ಆಗಿಲ್ವಾ? ಹಂಗಾರೆ ಬಾ ತಿನ್ ಬಾ. ಇವಾಗಿನೂ ತಿಂಡಿ ಮಾಡಿ ತಿಂಡಿ ಆಗಿಲ್ಲ ಅಂತ ಸುಳ್ಳು ಹೇಳ್ತೀವಿ. ಬೇಕಲ್ಲಿ ಎಸ್ತಿರ್ತೀರಾ, ಈಗ ಲಾಸ್ಟ್ ಮಿನಿಟಲ್ಲಿ ಗೊತ್ತಾಗುತ್ತಲ್ವಾ ಎಲ್ಲಿಟ್ಟಿರ್ತೀವಿ, ಕೆ ಹುಡುಕ್ಬೇಕು. ನೀ ಏನು ಊಟ ಬೇಕಾ? ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇದ್ದೀನಿ. ಇದು ವರಮಹಾಲಕ್ಷ್ಮಿ ಇನ್ನು ಎರಡು ದಿನ ಇದೆ ನನಗೆ ಈ ವ್ಲಾಗನ್ನು ಮಾಡ್ತಾ ಇರೋದು. ನೀ ಏನು ಊಟ ಬೇಕಾ? ಬ್ರೌನಿ ಊಟ ಬೇಕಾ? ನಿದ್ದೆ ಆಯ್ತಾ? ಏನು ಲಡ್ಡು?
ಏನು?
ತಿಂಡಿ ತಿಂದ ಆಗಿಲ್ವಾ? ಹಂಗಾರೆ ಬಾ ತಿನ್ ಬಾ. ಇವಾಗಿನೂ ತಿಂಡಿ ಮಾಡಿ ತಿಂಡಿ ಆಗಿಲ್ಲ ಅಂತ ಸುಳ್ಳು ಹೇಳ್ತೀಯಾ? ಮೋನಿಕನ್ ಜೊತೆ ಆಟಾಡ್ತಿದ್ಯಾ? ಬ್ರೌನಿ ಸ್ಕೂಲಿಗೆ ಹೊರಟನಿದ್ಯಾ? ತಿಂಡಿ ಆಯ್ತಾ? ಹೋಮ್ವರ್ಕ್ ಆಯ್ತಾ?
ಆಯ್ತು.
ಎಲ್ಲ ಆಯ್ತಾ? ನಿಂಗೆ ಗಂಧ ಇಟ್ಕೊಂಡಿರೋದು ಹೋಗೇ ಬಿಟ್ಟೈತೆ, ನಾಮ ಆಗೈತೆ.
ಅಂಡು ಅಂಡು ಊಟಯ.
ನಿಂದು ಊಟ ಇಲ್ಲ. ಅವಳಿಗೆ ಒಂದು ರೊಟ್ಟಿ ತಿನ್ನಿಸ್ತೀನಿ ತಡಿ ಈಗ. ನಂಗೆ ಹೆಂಗೆ ಗೊತ್ತು ಬಾಟ್ಲಿ ಎಲ್ಲಿ ಬೇಕಲ್ಲಿ ಎಸ್ತಿರ್ತೀರ, ಈಗ ಲಾಸ್ಟ್ ಮಿನಿಟಲ್ಲಿ ಗೊತ್ತಾಗುತ್ತಲ್ವ ಎಲ್ಲಿಟ್ಟಿರ್ತೀವಿ, ಕೆ ಹುಡುಕ್ಬೇಕು ಅಂತ. ತಗೊಂಬಂದು ಎಲ್ಲಿ ಬೇಕಲ್ಲಿ ಎಸೆಯೋದು. ಹ್ಞೂ ಏನಮ್ಮ ಹೂವು ಎಷ್ಟು ಚೆನ್ನಾಗಿ ಬಿಟ್ಟವೆ. ಹಾಂ ಚೆನ್ನಾಗೈತೆ. ನಿಂಗೆ ಇಷ್ಟನಾ ಕಲರು? ಇಷ್ಟನಾ? ಹ್ಞೂ.
ನಾನಿವತ್ತು ಬೆಳಗ್ಗೆ ತಿಂಡಿ ಈರುಳ್ಳಿ ಖಾರ ಮಾಡಿ ಅದಕ್ಕೆ ಅಕ್ಕಿ ರೊಟ್ಟಿ ಮಾಡ್ತಾಯಿದ್ದೀನಿ. ಸೂಪರ್ ಕಾಂಬಿನೇಷನ್ ಅಂತಲೇ ಹೇಳ್ಬಹುದು. ಆದರೆ ಬೇಸಿಗೆಯಲ್ಲಿ ಖಾರ ತಿಂದರೆ ಹೀಟ್ ಆಗಬಹುದು ಅಂತ ಕಾರಣಕ್ಕೆ ತುಂಬ ದಿನ ಆಗಿತ್ತು ಮಾಡಿರಲಿಲ್ಲ. ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿ ಬಂತು. ಇದು ಚಪಾತಿಗೂ ಚೆನ್ನಾಗಿರುತ್ತೆ, ಆದರೆ ಅಕ್ಕಿ ರೊಟ್ಟಿ ಮಾತ್ರ ಸೂಪರ್ ಕಾಂಬಿನೇಷನ್ ಅಂತಲೇ ಹೇಳ್ಬಹುದು. ನನ್ನ ಮಗಳ ಪುಟಾಣಿ ರೊಟ್ಟಿ ಕೂಡ ಅಲ್ಲೇ ಇದೆ. ನಂಗೆ ಸಣ್ಣ ರೊಟ್ಟಿ ಬೇಕು ಅಂತ ಅವಳೇ ಕೈಯಲ್ಲಿ ತೊಟ್ಟಿ ಕೊಟ್ಟಿರೋದು. ಡೈಲಿ ನಾನು ಅಂದರೆ ನಾನು ಯಾವಾಗ ರೊಟ್ಟಿ ಹಾಕ್ತೀನಿ ಆವಾಗ ಅದೇ ರೀತಿ ಮಾಡಿ ಕೊಡ್ತಾಳೆ. ಚಪಾತಿ ಆದ್ರೂ ಅಷ್ಟೇ. ಇವತ್ತು ನನ್ನ ಕೆಲಸ ಇರೋದ್ರಿಂದ ನಿತ್ಯಗೆ ನೀನೇ ಪೂಜೆ ಮಾಡು ಅಂತ ಹೇಳಿದೆ. ಇನ್ನೇ ಸ್ಕೂಲಿಗೆ ಹೋಗಬೇಕಾದ್ರೆ ರೆಡಿ ಆಗಬೇಕಾದ್ರೆ ಒಂದು ಪೂಜೆನ ಮಾಡಿ ಹೋಗ್ತಾರೆ. ನನಗಾದರೆ ನಾನು ಯಾವಾಗ ಫ್ರೆಶ್ ಅಪ್ ಆಗ್ತೀನಿ, ನಂತರ ದೇವರಿಗೆ ನಾನು ಪೂಜೆ ಮಾಡ್ತೀನಿ. ನನಗೆ ಅದೊಂದು ಅಭ್ಯಾಸ. ನಾನು ಏನೇ ಖಾರಕ್ಕೆ ಎಣ್ಣೆ ಹಾಕಿದ್ರೂ ಮೇಲ್ಗಡೆ ಸ್ವಲ್ಪ ಮತ್ತೆ ಎಣ್ಣೆ ಹಾಕ್ಕೊಂಡು ತಿಂದರೆ ನಂಗೆ ತುಂಬ ಇಷ್ಟ ಆಗುತ್ತೆ. ಆ ಟೇಸ್ಟೇ ಇನ್ನೂ ಒಂಥರ ಜಾಸ್ತಿ ಆಯಿತು ಅಂತ ಅನಿಸುತ್ತೆ. ಕೆಲವರಿಗೆಲ್ಲ ಎಣ್ಣೆ ಇಷ್ಟ ಆಗೋದಿಲ್ಲ, ಎಣ್ಣೆ ಕಡಿಮೆ ತಿನ್ನಬೇಕು ಅಂತ ಹೇಳ್ತಾರೆ. ಆದರೆ ನಾನಿಲ್ಲಿ ಕಾಯಿ ಎಣ್ಣೆನ ಬಳಸಿದ್ದೀನಿ. ಆರೋಗ್ಯಕ್ಕೆ ಅದರಿಂದ ಯಾವುದೇ ತೊಂದರೆ ಆಗೋದಿಲ್ಲ.
ನಾವು ಮುಂಚೆಯಿಂದ ಎಷ್ಟೇ ಕ್ಲೀನ್ ಮಾಡಿದ್ರೂ, ಎಷ್ಟೇ ಹಬ್ಬಕ್ಕೆ ಅಂತ ಎಲ್ಲ ರೆಡಿ ಮಾಡಿಕೊಂಡ್ರು, ಲಾಸ್ಟಿಗೆ ಒಂದು ದಿನ ಇದೆ, ಎರಡು ದಿನ ಇದೆ ಅಂದಾಗ ತುಂಬ ಕೆಲಸಗಳು ಕಾಣಿಸ್ತಾನೆ ಇರುತ್ತೆ. ನಾನು ಅದೇ ರೀತಿ ನೀವು ಮುಂಚೆಯಿಂದ ನೋಡ್ತಾ ಇದ್ದೀರಾ, ನಾನು ಎಷ್ಟು ಕೆಲಸ ಮಾಡೋದನ್ನು ವ್ಲಾಗಲ್ಲಿ ತೋರಿಸ್ತಾ ಇರ್ತೀನಿ ಕ್ಲೀನಿಂಗಿಂದ ಅಂತ. ಆದರೂ ಕೂಡ ಮುಗ್ದೇ ಇರೋದಿಲ್ಲ, ಲಾಸ್ಟಿಗೆ ಎಲ್ಲದೂ ಕಾಣಿಸ್ತಾ ಇರುತ್ತೆ. ಇವತ್ತು ಕಿಚನ್ ಕ್ಲೀನ್ ಮಾಡಬೇಕು. ಹಾಗೆ ಬಾಗಿಲು ತೋರಣ ಎಲ್ಲ ತೊಳೆದು ಹಾಕಿದ್ದೆ, ಎಲ್ಲ ಡ್ರೈ ಆಗಿತ್ತು. ಹಾಗಾಗಿ ಬಾಗಿಲನ್ನೆಲ್ಲ ಒಂದು ಸಲ ನೀಟಾಗಿ ಒರೆಸ್ಕೊಂಡು ಇವಾಗ ತೋರಣ ಹಾಕ್ತಾಯಿದ್ದೀನಿ. ನಾನು ಮುಂಚೆಲೇ ಕರ್ಟನ್ಸ್ ತೊಳೆಯೋದು ಅಥವಾ ಏನಾದರೂ ಬೆಡ್ಶೀಟ್ಗಳು ತೊಳೆಯೋದು, ಈ ಥರ ಏನಾದರೂ ತೋರಣಗಳು ತೊಳೆದಾಕೋದು ಎಲ್ಲದನ್ನು ಮುಂಚೆಲೇ ಮಾಡಿಟ್ಟಿರ್ತೀನಿ. ಆವತ್ತಿನ ದಿನ ಅಥವಾ ಹಿಂದಿನ ದಿನ ಮಾಡಬೇಕಂತಂದರೆ ಕಷ್ಟ ಆಗುತ್ತೆ ಎಲ್ಲದನ್ನು ಮಾಡಬೇಕಂತಂದರೆ. ಹಾಗಾಗಿ ಮುಂಚೆಲೇ ಎಲ್ಲದನ್ನು ರೆಡಿ ಮಾಡ್ಕೊಳ್ತೀನಿ. ಕೆಲವು ಕಾರಣಗಳಿಂದ ಈ ಸಲ ವರಮಹಾಲಕ್ಷ್ಮಿ ಹಬ್ಬನ ಮಾಡ್ತೀನೋ ಇಲ್ವೋ ಅಂತ ನನಗೆ ಗೊತ್ತಿಲ್ಲ, ಇನ್ನೂ ಕನ್ಫರ್ಮ್ ಆಗಿಲ್ಲ. ಆದರೂ ಕೆಲಸ ಮಾಡೋದನ್ನು ಮಾಡ್ಕೊಳ್ತಾ ಇದ್ದೀನಿ. ನಾವಾಗೇ ಹಬ್ಬ ಮಾಡೋದನ್ನು ಬಿಟ್ಟರೆ ಮೂರು ವರ್ಷ ಹಬ್ಬ ಮಾಡಬಾರ್ದಂತೆ. ಹಾಗೆ ಏನಾದರೂ ಸೂತ್ಕ ಬಂದು ಬಿಟ್ಟರೆ ಒಂದು ವರ್ಷಕ್ಕೆ ಮಾಡಬಹುದು ಅಂತ ಹೇಳ್ತಾರೆ. ಹಾಗಾಗಿ ನಾವಾಗೇ ಯಾವುದೇ ಕಾರಣಕ್ಕೂ ವರಮಹಾಲಕ್ಷ್ಮಿ ಹಬ್ಬನ ಮಾಡೋದನ್ನು ನಿಲ್ಲಿಸಬಾರ್ದು. ಹಾಗೆ ಮಾಡಿದರೆ ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. ಲಕ್ಷ್ಮೀ ಪೂಜೆಗಿಂತ ವರಮಹಾಲಕ್ಷ್ಮಿ ತುಂಬಾ ಶ್ರೇಷ್ಠ ಅಂತ ಹೇಳ್ತಾರೆ. ನಾವು ಎರಡನ್ನೂ ಕೂಡ ಮಾಡ್ತೀವಿ. ಬಾಗ್ಲಲ್ಲೆಲ್ಲ ಯಾವಾಗ್ಲೂ ಹಿಡ್ಲಲ್ಲೆಲ್ಲ ಹೊಡ್ಕೊಂಡು ಕ್ಲೀನ್ ಮಾಡೋದಿಲ್ಲ, ಯಾಕೆಂದರೆ ಬಾಗ್ಲಲ್ಲಿ ದೇವರಿರುತ್ತೆ ಅಂತ ಹೇಳ್ತಾರೆ. ಕಸನೇ ಗುಡಿಸ್ಬಾರ್ದು ಹಿಡ್ಲಲ್ಲಿ ಬಾಗ್ಲು ಮೇಲೆ ಅಂತ ಹೇಳ್ತಾರೆ. ಅಂಥದ್ರಲ್ಲಿ ಮೇಲ್ಗಡೆ ಎಲ್ಲ ಹೊಡಿಲೇಬಾರ್ದು. ಹಾಗಾಗಿ ನಾನು ಆದಷ್ಟು ಡೈಲಿ ಅಂತೂ ಹಿಡ್ಲಲ್ಲೆಲ್ಲ ಹೊಡ್ಕೊಂಡು ಕ್ಲೀನ್ ಮಾಡಿರೋದಿಲ್ಲ ಅಲ್ವಾ, ಬಟ್ಟೆಯಲ್ಲಿ ಒರೆಸ್ಕೊಳ್ಬೇಕು ಅಂತ ಡೈಲಿ ಕ್ಲೀನ್ ಮಾಡೋದಕ್ಕೆ ಆಗಿರೋದಿಲ್ಲ. ಇಂಥ ಟೈಮ್ಗಳಲ್ಲಾದ್ರೂ ತೋರಣ ಎಲ್ಲ ತೆಗಿತೀನಲ್ಲ, ವಾರಕ್ಕೊಂದ್ಸಲನಾದ್ರೂ ಒರೆಸ್ಕೊಳ್ಳೋದಕ್ಕೆ ಟ್ರೈ ಮಾಡ್ತೀನಿ. ತೋರಣ ತೆಗ್ದಾಗಂತೂ ಪೂರ್ತಿ ಒಂದ್ಸಲ ಎಲ್ಲದನ್ನು ನೀಟಾಗಿ ಕ್ಲೀನ್ ಮಾಡ್ತೀನಿ. ಇವತ್ತಂತೂ ಕೆಲಸ ಎಷ್ಟಿದೆ ಅಂತ ಅಂದರೆ ಲೀಸ್ಟ್ ಮಾಡಿ ಇಟ್ಟಿದ್ದೀನಿ, ಇವತ್ತು ಇಷ್ಟೆಲ್ಲ ಕೆಲಸನ ಮುಗಿಸ್ಕೊಳ್ಬೇಕು ಅಂತ. ನಾನು ಅದೇ ಥರ ಎಷ್ಟೆಷ್ಟು ಕೆಲಸ ಯಾವ್ಯಾವತ್ತು ಮಾಡಬೇಕು ಅಂತ ಫಸ್ಟಲ್ಲೇ ಒಂದು ಲೀಸ್ಟನ್ನು ನಾನೇ ರೆಡಿ ಮಾಡ್ಕೊಳ್ತೀನಿ. ಅಷ್ಟು ಕೆಲಸ ಅವತ್ತು ಮುಗಿಸ್ಲೇಬೇಕಂತ, ಅದಕ್ಕಿಂತ ಸ್ವಲ್ಪ ಜಾಸ್ತಿ ಆದ್ರೂ ಪರವಾಗಿಲ್ಲ, ಅದ್ರೊಳಗೆ ಬರಬಾರ್ದು ಅಂತ. ಒಂದೊಂದು ದಿನ ಅಷ್ಟು ಮಾಡೋದಕ್ಕಾಗೋದಿಲ್ಲ ಅಂದಾಗ ಬಿಡ್ತೀನಿ. ನಾನು ಎಷ್ಟು ಹಾಕ್ಕೊಂಡಿರ್ತೀನಿ ಅಷ್ಟು ಕೆಲಸನ ನಾನು ಮಾಡಿ ಮುಗಿಸ್ತೀನಿ. ಇಷ್ಟೆಲ್ಲ ಕ್ಲೀನ್ ಮಾಡಿ ಆದಮೇಲೆ ಆ ಲಡ್ಡುನ ಇವಾಗ ಸ್ನಾನ ಮಾಡಿಸಿ ಅವಳನ್ನ ರೆಡಿ ಮಾಡ್ತಾಯಿದ್ದೀನಿ. ನಿತ್ಯ ಸ್ನಾನ ಮಾಡಿದ ತಕ್ಷಣ ನಾನು ಮಾಡಬೇಕು ಅಂತ ಡೈಲಿ ಸಂಜೆ ಮಾಡಿಸ್ತಾ ಇದ್ದೆ, ಇವತ್ತು ಬೆಳಗ್ಗೆನೇ ಮಾಡಬೇಕು ಅಂತ. ಅದಕ್ಕೋಸ್ಕರ ನಿತ್ಯನ ರೆಡಿ ಮಾಡಿ ಈಗ ತಲೆಯೆಲ್ಲ ಬಾಚಿ ಆದಮೇಲೆ ಲಡ್ಡುನ ರೆಡಿ ಮಾಡ್ತಾಯಿದ್ದೀನಿ. ವರಮಹಾಲಕ್ಷ್ಮಿ ಅಂದ್ರೇ ಕ್ಲೀನಿಂಗು, ಎಷ್ಟು ಕ್ಲೀನ್ ಮಾಡಿದ್ರೂ ಕೂಡ ಕಡಿಮೆನೇ. ಹಬ್ಬಕ್ಕೆ ಪ್ರತಿಯೊಬ್ಬರು ಕೂಡ ಕ್ಲೀನ್ ಮಾಡೇ ಮಾಡ್ತಾರೆ, ಫುಲ್ಲು ಡೀಪಾಗಿಯೇ ಎಲ್ಲ ಕ್ಲೀನ್ ಮಾಡ್ತಾರೆ. ನಾನು ಆಲ್ಮೋಸ್ಟ್ ಮಾಡ್ತಾ ಬಂದಿದ್ದೀನಿ. ನಿನ್ನೆ ಅಂತೂ ಫುಲ್ಲು ಪೂಜೆದು ಎಲ್ಲ ಕ್ಲೀನಿಂಗ್ ಎಲ್ಲ ಆಗಿತ್ತು, ಎಲ್ಲದನ್ನು ಕೂಡ ಕ್ಲೀನ್ ಮಾಡೋದನ್ನು ತೋರಿಸಿಲ್ಲ, ಅದೇ ಮತ್ತೆ ರಿಪೀಟ್ ಆಗುತ್ತೆ ಅಂತ ಮತ್ತೆ ಅವತ್ತೆಲ್ಲ ಏನೇನು ಕ್ಲೀನ್ ಮಾಡಿದ್ದೆ ಎಲ್ಲ ಒಂದೊಂದ್ಸಲ ನೀಟಾಗಿ ಕ್ಲೀನ್ ಮಾಡಿಕೊಂಡೆ. ಈ ರೀತಿ ಅಂತೂ ಕೆಲಸ ಅಂತೂ ನಡೀತಾನೇ ಇದೆ, ಹಬ್ಬಕ್ಕೆ ಪ್ರಿಪ್ರೇಷನ್ ಆಗ್ತಾನೇ ಇದೆ. ಈ ವಾರ ಮಾಡ್ತೀನ ಅಥವಾ ಮುಂದಿನ ಶುಕ್ರವಾರ ಮಾಡ್ತೀನ ಗೊತ್ತಿಲ್ಲ, ಮುಂದೆ ವ್ಲಾಗಲ್ಲಿ ನೋಡ್ತೀರಾ.
ತುಂಬ ಅಂದರೆ ತುಂಬಾ ಬ್ಯುಸಿ ಡೇ ಇವತ್ತು ಅಂತ ಹೇಳ್ಬಹುದು. ಅಷ್ಟು ಬ್ಯುಸಿ ಆಗಿತ್ತು, ಅಷ್ಟೆಲ್ಲ ಕೆಲಸ ಇತ್ತು ಇವತ್ತು. ಆದರೂ ಒಂಥರ ಸಮಾಧಾನ ಆಯಿತು, ಯಾಕೆಂದರೆ ಮನೆ ಅಷ್ಟು ಕ್ಲೀನಾಗಿತ್ತು. ಎಷ್ಟೇ ಕ್ಲೀನ್ ಮಾಡಿದ್ರೂ ಪೇಂಟ್ ಎಲ್ಲ ಹಾಳಾಗಿದೆ, ಆ ಮಕ್ಕಳೆಲ್ಲ ಗಲೀಜು ಮಾಡ್ತಾನೇ ಇರ್ತಾರೆ, ಅಷ್ಟು ಕ್ಲೀನಾಗಿ ಕಾಣಿಸೋದಿಲ್ಲ ಗೋಡೆ ಎಲ್ಲ ಎಷ್ಟೇ ಕ್ಲೀನ್ ಮಾಡಿದ್ರೂ. ಆದರೆ ತಕ್ಕ ಮಟ್ಟಿಗಾದ್ರೂ ನೀಟಾಗಿ ಕಾಣಿಸ್ತಾ ಇರುತ್ತೆ, ಹಂಗಂತ ಹಾಗೆ ಬಿಡೋದಕ್ಕಾಗೋದಿಲ್ಲ ಅಲ್ವಾ. ಹಾಗಾಗಿ ಇನ್ನೇನು ಲಕ್ಷ್ಮೀ ಪೂಜೆ ಬಂತಲ್ಲ, ಅಂದರೆ ವರಮಹಾಲಕ್ಷ್ಮಿ ಬಂತಲ್ಲ, ಹಾಗಾಗಿ ಫೋಟೋ ಹಿಂದೆಲ್ಲ ಒರೆಸಿರ್ಲಿಲ್ಲ, ಅಲ್ಲೇ ತುಂಬ ದಿನ ಆಗಿತ್ತು. ಹಾಗಾಗಿ ಆ ಫೋಟೋದಿಂದ ಎಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಹೂ ಮುಡಿಸಿರ್ತೀವಲ್ಲ ಅದೆಲ್ಲ ಹಿಂದ್ಗಡೆ ಹಾಗೆ ಹೋಗಿ ಕೂತಿರುತ್ತೆ. ಪ್ರತಿದಿನ ಅಂತೂ ತೆಗೆದು ಎಲ್ಲ ಒರೆಸಿರೋದಿಲ್ಲ. ಹಾಗಾಗಿ ಫೋಟೋ ಹಿಂದೆಲ್ಲ ಸ್ವಲ್ಪ ಶೆಲ್ಬೆ ಥರ ಕಟ್ಟಿರುತ್ತೆ ಅಥವಾ ಹೂವೇ ಬಿದ್ದಿರುತ್ತೆ. ಹಾಗಾಗಿ ಅದನ್ನು ವಾರಕ್ಕೊಂದ್ಸಲ ಕ್ಲೀನ್ ಮಾಡಬೇಕು ಅಂತ ಅಂದ್ಕೊಳ್ತೀನಿ. ಎಲ್ಲ ಟೈಮಲ್ಲೂ ವಾರಕ್ಕೊಂದ್ಸಲ ಮಾಡೋದಕ್ಕಾಗೋದಿಲ್ಲ. ವ್ಲಾಗಿಗೋಸ್ಕರ ಸುಳ್ಳು ಹೇಳೋದಿಲ್ಲ, ನಾನು ಪ್ರತಿ ವಾರನೂ ಮಾಡ್ತೀನಿ ಅಂತ. ನನಗೆ ಯಾವಾಗ ಫ್ರೀ ಇರ್ತೀನಿ ನಾನು ಆವಾಗ ಮಾಡ್ತೀನಿ. ಹಬ್ಬದ ಟೈಮಲ್ಲಂತೂ ಪ್ರತಿ ಹಬ್ಬದಲ್ಲಂತೂ ಕ್ಲೀನ್ ಮಾಡ್ತೀನಿ. ಮಧ್ಯ ಏನಾದ್ರೂ ಟೈಮ್ ಇದ್ದಾಗ ಮಧ್ಯದಲ್ಲಿ ಕ್ಲೀನ್ ಮಾಡ್ಕೊಳ್ತೀನಿ. ನಾನು ಪ್ರತಿ ವಾರ ಮಾಡ್ತೀನಿ ಅಂತ ಸುಳ್ಳೆಲ್ಲ ಹೇಳಲ್ಲ. ನೀವೇ ನೋಡ್ಬೋದು, ಜಾಸ್ತಿ ಹೂವೇ ಎಲ್ಲ ಇಲ್ಲ, ತೆಗೆದು ಕ್ಲೀನ್ ಮಾಡಿದ್ದೆ. ಒಂದೊಂದು ಸ್ವಲ್ಪ ಇತ್ತು, ಅದನ್ನೆಲ್ಲ ತೆಗೆದು ಎಲ್ಲ ಕ್ಲೀನ್ ಮಾಡಿಕೊಂಡೆ. ಫೋಟೋದಿಂದೆಲ್ಲ ಒರೆಸಿಲ್ಲ ಅಂತಂದರೆ ಎಲ್ಲಿಂದ ಕ್ಲೀನ್ ಆಗುತ್ತೆ ಅಲ್ವಾ. ಲಕ್ಷ್ಮೀ ಪೂಜೆನ ಸಿಂಪಲಾಗಾದ್ರೂ ಅಷ್ಟೇ ತುಂಬ ಜನ ಮಾಡ್ತಾರೆ. ಆದರೆ ವರಮಹಾಲಕ್ಷ್ಮಿ ಪ್ರತಿಯೊಬ್ಬರು ಕೂಡ ಮಾಡೋದಿಲ್ಲ, ಕೆಲವರು ಮಾಡ್ತಾರೆ, ಕೆಲವರು ಮಾಡೋದಿಲ್ಲ. ಲಕ್ಷ್ಮೀ ಪೂಜೆಗಿಂತ ವರಮಹಾಲಕ್ಷ್ಮಿ ಮಾಡೋದು ಒಳ್ಳೆಯದು ಅಂತ ಹೇಳ್ತಾರೆ. ನಾವು ಕೂಡ ಮಾಡ್ತೀವಿ, ಹಾಗಂತ ಫುಲ್ಲು ಆಡಂಬರವಾಗಿ ಫುಲ್ಲು ಆ ಥರ ಏನು ಮಾಡೋದಿಲ್ಲ. ನನ್ನ ಕೈಲಿ ಯಾವ ರೀತಿಯಾಗುತ್ತೆ ಆ ರೀತಿಯಾಗಿ ಸಿಂಪಲಾಗೇ ಪೂಜೆ ಮಾಡೋದು. ಹಾಗೆ ನಾನಿಲ್ಲಿ ಹೇಳ್ತಾ ಇರೋದು ನನ್ನ ಪ್ರಕಾರ ಮಾತ್ರ. ಕೆಲವರು ಲಕ್ಷ್ಮೀ ಪೂಜೆ ಅಂದರೆ ವರಮಹಾಲಕ್ಷ್ಮಿ ಮಾಡಬೇಕಾದ್ರೆ ಅದಕ್ಕೆ ಅಟ್ಯಾಚ್ ಕೈಯೆಲ್ಲ ಅಂಟಿಸಿರ್ತಾರೆ, ಮತ್ತು ಕಾಲು ದೇವ್ರು ಬಂದು ಕೂತಿದೆಯೇನೋ ಅನ್ನೋ ಥರ ಪೂಜೆ ಮಾಡ್ತಾರೆ. ನೋಡೋದಕ್ಕೆ ನನಗೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ, ನನಗೂ ಕೂಡ ತುಂಬ ಇಷ್ಟ ಆ ಥರ ಎಲ್ಲ ಪೂಜೆ ಮಾಡಿರೋದನ್ನು ನೋಡೋದಕ್ಕೆ. ಆದರೆ ಆ ರೀತಿಯಾಗಿ ಪೂಜೆ ಮಾಡಬಾರ್ದು ಅಂತ ಹೇಳ್ತಾರೆ. ನೀವು ಪೂಜೆ ಮಾಡ್ತಾ ಇರೋದೆಲ್ಲ ತಪ್ಪು ಅಂತ ನಾನು ಹೇಳ್ತಾ ಇಲ್ಲ, ನಾನು ಇಲ್ಲಿ ನನ್ನ ಪ್ರಕಾರ ಮಾತ್ರ ಮಾತಾಡ್ತಾ ಇದ್ದೀನಿ. ಆ ದೇವರು ಅಂದರೆ ಒಂದರಲ್ಲೇ ಇರೋದಿಲ್ಲ, ಆ ಥರ ಎಲ್ಲ ಅಂಟಿಸಿದ್ರೆ ಭಿನ್ನವಾದಂಗೆ ಅಂತ ಅಂತಾರೆ. ಹಾಗಾಗಿ ಆ ರೀತಿಯಾಗಿ ಪೂಜೆ ಮಾಡಬಾರ್ದು ಅಂತ ಹೇಳ್ತಾರೆ. ನಾನು ಜಸ್ಟ್ ಬರೀ ಕಳಸ ಪೂಜೆ, ಅದಕ್ಕೆ ಸೀರೆ ಉಡಿಸಿ ಎಷ್ಟು ಹೂವಿರುತ್ತೆ ಅಷ್ಟನ್ನು ಹಾಕಿ ಅಲಂಕಾರ ಮಾಡಿ ಪೂಜೆ ಮಾಡೋದು. ಏನಾದ್ರೂ ಸ್ವೀಟು ನೈವೇದ್ಯಕ್ಕಿಟ್ಟು ಪೂಜೆ ಮಾಡೋದು ಅಷ್ಟೇ. ತುಂಬಾ ಸಿಂಪಲಾಗಿ ಮಾಡ್ತೀನಿ. ಅಂದರೆ ನೀವು ಎಷ್ಟೇ ಜೋರಾಗಿ ಮಾಡಿದ್ರೂ ಸಿಂಪಲಾಗಿ ಮಾಡಿದರೂ ಒಂದೇ ದೇವರಲ್ವ, ನಮ್ಮ ಕೈಲಿ ಎಷ್ಟಾಗುತ್ತೆ ಅಷ್ಟು ಮಾಡೋದು. ನನಗೂ ಒಂದು ಸಲ ಅನಿಸಿತ್ತು, ನಾನು ಅದೇ ಥರ ರೆಡಿ ಕೈ ಕಾಲು ಬರುತ್ತಲ್ಲ ಅದನ್ನೆಲ್ಲ ನಾನು ತೊಗೊಂಡು ಬರೋಣ, ಆ ಸೀರೆ ಉಡಿಸಿದಾಗ ಸೇಮ್ ದೇವಸ್ಥಾನದಲ್ಲಿ ದೇವ್ರು ಕಾಣುತ್ತಲ್ಲ ಅದೇ ಥರ ಕಾಣಿಸುತ್ತೆ, ನಾನು ಆ ರೀತಿ ಪೂಜೆ ಮಾಡೋಣ ಅಂತ. ಆವಾಗ ನನಗೆ ಗೊತ್ತಾಗಿದ್ದು ಆ ರೀತಿ ಪೂಜೆಯನ್ನು ಮಾಡಬಾರ್ದು ಅಂತ. ನನ್ನ ಮಗಳನ್ನ ಈಗಿನೂ ರೆಡಿ ಮಾಡಿ ಎಲ್ಲ ಬಿಟ್ಟು ಬಂದಿದ್ದೀನಿ. ಐಲೈನರೆಲ್ಲ ನಾಮಾಗಿ ಎಲ್ಲ ಹೋಗಿದೆ. ಅದಕ್ಕೆ ಅವಳು ಜಾಸ್ತಿ ಹಣೆಗಿಟ್ಟಿರೋದು ಇರೋದೇ ಇಲ್ಲ, ಎಲ್ಲ ತೆಗ್ದಿರ್ತಾಳೆ. ಇವಾಗೆಲ್ಲ ಇಲ್ಲಿ ಕಿತಾಪತಿ ಮಾಡೋದಕ್ಕೆ ಬಂದಿದ್ದಾಳೆ. ಅಕ್ಕ ಫೋನ್ ಮಾಡಿದರು, ಅಕ್ಕನ ಜೊತೆ ಮಾತಾಡಿಕೊಂಡು ಬಟ್ಟೆನೆಲ್ಲ ಫೋಲ್ಡ್ ಮಾಡಿ ಎತ್ತಿಡ್ತಾ ಇದ್ದೀನಿ. ಊರಿಗೆ ಹೋಗಿ ಬಂದಮೇಲೆ ತೊಳೆದು ಹಾಕಿದ್ದೆ, ಅದು ಫೋಲ್ಡ್ ಮಾಡೋದಕ್ಕಾಗಿರಲಿಲ್ಲ. ಹಾಗಾಗಿ ಈ ರೂಮ್ ಕ್ಲೀನ್ ಮಾಡಬೇಕು, ಒಂದ್ಸಲ ಹಂಗೆ ಡಸ್ಟಿಂಗ್ ಮಾಡ್ಕೊಳ್ಳೋಣ ಅಂತ. ಹಾಗಾಗಿ ಬಟ್ಟೆನೆಲ್ಲ ಫೋಲ್ಡ್ ಮಾಡಿ ಎತ್ತಿಟ್ಟು ನಂತರ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಫಸ್ಟು ಬಟ್ಟೆನೆಲ್ಲ ಫೋಲ್ಡ್ ಮಾಡ್ತಾ ಇದ್ದೀನಿ.
ಆದಷ್ಟು ಕೆಲಸಗಳನ್ನ ಮೇಯ್ನ್ ಕ್ಲೀನಿಂಗ್ ಏನೇನು ಇರುತ್ತೆ ಅದನ್ನೆಲ್ಲ ಮುಗಿಸ್ಕೊಂಬಿಟ್ರೆ ಲಾಸ್ಟ್ ಡೇ ಬರೀ ನೆಲ ಒರೆಸೋದು ಅಥವಾ ಏನಾದರೂ ಪ್ರಿಪ್ರೇಷನ್ ಇದ್ದರೆ ಆ ರೀತಿಯಾಗಿ ಮಾಡ್ಕೊಳ್ಬಹುದು. ಎಲ್ಲ ಕೆಲಸನೂ ಹಿಂದಿನ ದಿನ ಅಥವಾ ಎರಡು ದಿನ ಇದ್ದಂಗೆ ಬಿಟ್ಟರೆ ತುಂಬಾ ಕಷ್ಟ ಆಗುತ್ತೆ. ನಾನು ಊರಿಗೆ ಹೋಗಿಲ್ಲ ಅಂತಂದರೆ ಆಲ್ಮೋಸ್ಟ್ ಇಷ್ಟೊತ್ತಿಗೆ ಎಲ್ಲದನ್ನು ಮುಗಿಸಿರ್ತಿದ್ದೆ. ಅಂದರೆ ಸ್ವಲ್ಪ ಏನೇನು ಚಿಕ್ಕ ಪುಟ್ಟದ್ದು ಇರೋದು ಆಲ್ಮೋಸ್ಟ್ ಎಲ್ಲ ಮುಗಿಸಿರ್ತಿದ್ದೆ. ನಾಲ್ಕು ದಿನ ಇದ್ದೆ, ಹಾಗಾಗಿ ಸ್ವಲ್ಪ ಕೆಲಸ ಮಾಡ್ಕೊಳ್ಳೋದು ಕಷ್ಟ ಆಗ್ತಾಯಿದೆ. ಅದ್ರ ನಾಲ್ಕು ದಿನದ್ದು ಸೇರಿ ಕೆಲಸ ಇರುತ್ತೆ. ಹಾಗಾಗಿ ಹಬ್ಬ ಬೇರೆ ಹತ್ರದಲ್ಲೇ ಬಂತಲ್ಲ, ಹಾಗಾಗಿ ಇನ್ನೂ ಸ್ವಲ್ಪ ದಿನ ಇದ್ದು ಬರ್ತಾ ಇದ್ದೆ. ಅಮ್ಮ ಈಗ ಸ್ವಲ್ಪ ಚೆನ್ನಾಗಿದ್ರು, ಹಾಗಾಗಿ ಬಂದೆ. ನನಗೆ ಬೋರಿಂಗ್ ಕೆಲಸ ಅಂದ್ರೇ ಇದು, ಪಾತ್ರೆ ತೊಳೆಯೋದು, ಬಟ್ಟೆನ ತೊಳೆದಿರೋದನ್ನು ಫೋಲ್ಡ್ ಮಾಡಿ ಎತ್ತಿಡೋದು. ದಿನಕ್ಕೆ ಎಷ್ಟು ಸಲ ಪಾತ್ರೆ ತೊಳಿತೀನಿ ಅಂತಲೇ ಗೊತ್ತಿಲ್ಲ. ನನ್ನ ಮಕ್ಕಳು ಅಷ್ಟು ರೋಸ್ ಮಾಡ್ತಾ ಇರ್ತಾರೆ. ತಗೊಂಡಿರೋದೆಲ್ಲ ತೊಳೆಯೋದಕ್ಕೆ ತಗೊಂಡೋಗಿ ಪಾತ್ರೆ ಒಂದು ಸಲ ನೀರು ಕುಡಿದ್ರು ಸಾಕು ತೊಗೊಂಡೋಗಿ ಹಾಕ್ತಾರೆ. ಒಂದು ಪ್ಲೇಟ್ ಏನಾದರೂ ಮುಟ್ಟಿದರೆ ಸಾಕು ಅದನ್ನು ತೊಗೊಂಡೋಗಿ ಹಾಕ್ತಾರೆ. ಬರೀ ನಾನು ದಿನಕ್ಕೆ ಎಷ್ಟೋ ಸಲ ಪಾತ್ರೆ ತೊಳಿತೀನಿ ಅಥವಾ ಅವರು ಬಟ್ಟೆನ ಮಡ್ಚಿಡ್ತೀನಿ ಅಂತಲೇ ಗೊತ್ತಿಲ್ಲ. ಅಷ್ಟು ಕೆಲಸ ಇರುತ್ತೆ, ಅಷ್ಟು ಕೆಲಸ ಕೊಡ್ತಾರೆ ನನಗೆ ಇರುತ್ತೆ ಅನ್ನೋದಕ್ಕಿಂತಲೇ ಇವ್ರು ಜಾಸ್ತಿ ಕೆಲಸನ ಕೊಡ್ತಾರೆ. ಹಾಗೆ ರೇಷನ್ ಎಲ್ಲ ತರಿಸಿದ್ದೆ. ಹಾಗೆ ಯಾವುದ್ಯಾವುದು ಬಾಕ್ಸ್ ಎಲ್ಲ ಖಾಲಿ ಆಗಿತ್ತು ಅದನ್ನೆಲ್ಲ ಬೆಳಗಿಟ್ಟಿದ್ದೀನಿ. ಅದಕ್ಕೆ ದಿನಸಿನೆಲ್ಲ ತುಂಬಿಡಬೇಕು. ಕರೆಂಟ್ ಬೇರೆ ಸರಿ ಇಲ್ಲ, ಹೋಗಿ ಹೋಗಿ ಬರ್ತಾ ಇದೆ. ವಿಡಿಯೋದಲ್ಲಿ ಸ್ವಲ್ಪ ಕ್ಲಾರಿಟಿ ಕಡಿಮೆ ಇದೆ ಅಂತ ಅನ್ನಿಸ್ತಾ ಇತ್ತು ವಾಯ್ಸ್ ಓವರ್ ಕೊಡೋದಕ್ಕೆ. ಇನ್ನೇನು ವಿಡಿಯೋ ಮಾಡಿದ್ದೆ ನಾನು. ನಾನಿಲ್ಲಿ ಫಸ್ಟು ಕಡಲೆ ಬೀಜ ಹುರಿತಾ ಇದ್ದೀನಿ. ನಾನು ದಿನಸಿ ತರಿಸ್ದಾಗ್ಲೇ ರವೆ, ಕಡಲೆ ಬೀಜ, ಶಾವಿಗೆ ಈ ರೀತಿ ಏನೇನು ಬೇಕು ಅದನ್ನೆಲ್ಲ ಹುರಿದ್ಬಿಟ್ಟು ಬಾಕ್ಸಿಗೆ ಹಾಕಿ ಎತ್ತಿಟ್ಕೊಂಡ್ರೆ ಅಡುಗೆ ಮಾಡುವಾಗ ಈಸಿ ಆಗುತ್ತೆ. ನಾನಿಲ್ಲಿ ಒಂದು ಮುಕ್ಕಾಲು ಕೆ ಜಿಯಷ್ಟು ಕಡಲೆ ಬೀಜನ ಹುರಿತಾ ಇದ್ದೀನಿ. ಅದನ್ನು ಹುರಿದಿರೋದನ್ನು ಬಾಕ್ಸಿಗೆ ಹಾಕಿ ಎತ್ತಿಡ್ತೀನಿ. ಹಾಗೆ ಒಂದು ಅರ್ಧ ಕೆ ಜಿ, ಕಾಲು ಕೆ ಜಿ ಆ ಥರ ಎಷ್ಟು ಬೇಕೋ ಅಷ್ಟು ಹಸಿದನ್ನು ಯಾವುದಕ್ಕೆ ಬಳಸ್ತೀವಿ, ಅಥವಾ ಪಲಾವು, ಟೊಮೊಟೊ ಬಾತು ಈ ರೀತಿ ಎಲ್ಲ ಹಸಿ ಕಾಳು ಹಾಕ್ತೀವಲ್ಲ, ಅದಕ್ಕೋಸ್ಕರ ಸ್ವಲ್ಪ ಹುರಿದಂಗೆ ಎತ್ತಿಡ್ತೀನಿ. ಈ ರೀತಿ ಹುರಿದಿಟ್ರೆ ನೀವು ಎಷ್ಟು ದಿನ ಇಟ್ಟರೂ ಕೂಡ ಹಾಳಾಗೋದಿಲ್ಲ. ಈ ಮಳೆಗಾಲದಲ್ಲಂತೂ ಫುಲ್ಲು ತೇವ ಥರ ಆಗಿರುತ್ತೆ ಕಡಲೆ ಬೀಜ, ಬೇಗ ಹಾಳಾಗುತ್ತೆ, ಬೇಗ ಹುಳ ಆಗುತ್ತೆ, ಬೂಸ್ ಬಂದಂಗೆ ಆಗುತ್ತೆ. ಈ ರೀತಿಯಾಗಿ ಹುರಿದು ಇಟ್ಟರೆ ತುಂಬ ದಿನ ಬಾಳಿಕೆ ಬರುತ್ತೆ, ಬೇಗ ಹಾಳಾಗೋದಿಲ್ಲ. ನಂತರ ಬಿಳಿ ಎಳ್ಳಿತ್ತು, ಅದನ್ನು ಕೂಡ ಇವಾಗ ಹುರಿದ್ಬಿಟ್ಟು ಎತ್ತಿಡ್ತಾ ಇದ್ದೀನಿ. ಅದು ಬಿಳಿ ಎಳ್ಳನ್ನು ತೊಳೆದ್ಬಿಟ್ಟು ಇಟ್ಟರೆ ಬೇಗ ಹುಳ ಆಗುತ್ತೆ ಅಂತ ಹೇಳ್ತಾರೆ. ಬಿಳಿ ಹುಳ ಆಗುತ್ತೆ, ಹುಳ ಆದಮೇಲಂತೂ ಅದನ್ನು ಬಳಸೋದಕ್ಕಾಗೋದಿಲ್ಲ. ಹಾಗಾಗಿ ಹುರಿದು ಎತ್ತಿಟ್ಕೊಂಡ್ರೆ ತುಂಬ ದಿನದವರೆಗೂ ಕೂಡ ಬಾಳಿಕೆ ಬರುತ್ತೆ. ಸ್ವಲ್ಪ ಹಸಿ ಎಳ್ಳನ್ನು ಬಿಟ್ಟಿದ್ದೀನಿ, ಚಿಗಣಿ ಮಾಡಬೇಕು. ಹಾಗಾಗಿ ನಾನಿಲ್ಲಿ ಕಡಲೆ ಬೀಜ ಹುರಿದಿದ್ನಲ್ಲ ಅದನ್ನು ಆರೋದಕ್ಕೆ ಇಟ್ಟಿದ್ದೀನಿ. ಬಿಸಿದನ್ನು ಬಾಕ್ಸಿಗೆ ಹಾಕಿಡಬಾರ್ದು, ಫುಲ್ ತಣ್ಣಗಾದ್ಮೇಲೆ ಹಾಕಬೇಕು ಎಲ್ಲದನ್ನು ಅಷ್ಟೇ. ಕಡಲೆ ಬೀಜದ್ದು ಸಿಪ್ಪೆ ಬೇಕಾದರೆ ತೆಗೆದು ಎಲ್ಲ ಕ್ಲೀನ್ ಮಾಡಿ ಬಾಕ್ಸಿಗೆ ಹಾಕ್ಕೊಳ್ಬಹುದು, ಅಥವಾ ಸಿಪ್ಪೆ ನಮಗೆ ಬೇಕು ಅನ್ನೋದಾದರೆ ಸಿಪ್ಪೆ ಸಮೇತ ಹಾಕಿಟ್ಕೊಳ್ಬೋದು. ನನ್ನ ಮಗಳಿಗೆ ಕಡಲೆ ಬೀಜ ಅಂದರೆ ತುಂಬ ಇಷ್ಟ. ಅಲ್ಲೇ ನನ್ನ ಜೊತೆ ಕೂತ್ಕೊಂಡು ಒಂದೊಂದು ಕಡಲೆ ಬೀಜ ತಿನ್ಕೊಂಡು ಚೆನ್ನಾಗಿ ಮಾತಾಡ್ತಾಯಿದ್ಲು. ಬೇಜಾರೇ ಆಗೋದಿಲ್ಲ ನನ್ನ ಮಗಳು ಜೊತೇಲಿದ್ದರೆ, ಅಷ್ಟು ಚೆನ್ನಾಗಿ ಮಾತಾಡ್ತಾಳೆ, ಅಷ್ಟೇ ತಲೆ ತಿಂತಾಳೆ. ಅವಾಗೆ ಇವಾಗ ಶಾವಿಗೆ ಹುರಿತಾ ಇದ್ದೀನಿ, ರವೆ ಹುರಿತಾ ಇದ್ದೀನಿ. ಎಲ್ಲದನ್ನು ಕೂಡ ಒಂದೊಂದು ಪಾತ್ರೆಗೆ ಹಾಕಿ ಒಂದು ಕಾಲು ಗಂಟೆ ಮೇಲೆ ಎತ್ತಿಡ್ತೀನಿ. ಆ ರೀತಿಯಾಗಿ ಎತ್ತಿಟ್ಟರೆ ಫುಲ್ ತಣ್ಣಗಾಗುತ್ತೆ. ತಣ್ಣಗಾದ್ಮೇಲೆ ಬಾಕ್ಸಿಗೆ ಹಾಕಿಟ್ಟರೆ ತುಂಬ ದಿನ ಬಾಳಿಕೆ ಬರುತ್ತೆ. ಬಿಸಿದನ್ನು ಹಾಕಿಡಬಾರ್ದು, ಶಲ್ಬೆ ಥರ ಕಟ್ಟುತ್ತೆ. ಎಲ್ಲ ಕ್ಲೀನ್ ಮಾಡಿಕೊಂಡೆ. ಬೆಳಗ್ಗೆಯಿಂದ ಅಂತೂ ಕ್ಲೀನಿಂಗೇ ಆಯಿತು, ಎಷ್ಟು ಮಾಡಿದ್ರೂ ಮುಗಿತಾನೇ ಇರಲಿಲ್ಲ. ಹಾಗಾಗಿ ಆ ಕ್ಲೀನಿಂಗಿಂದೇ ತೋರಿಸ್ತಾ ಹೋದರೆ ಬೋರ್ ಆಗುತ್ತೆ ಅಂತ ಎಲ್ಲದನ್ನು ತೋರಿಸ್ಲಿಲ್ಲ.
ಸಂಜೆ ಆಯಿತು, ಹಾಲು ಕರೆದೆಲ್ಲ ಆಯಿತು. ಬೇಜಾರಾಗ್ತದೆ ಮಮ್ಮಿ ಏನಾದರೂ ಮಾಡಿಕೊಡ್ತೀಯಾ ಅಂತ. ನಮ್ಮನೇಲಿ ಕೋಸಿತ್ತು, ಡ್ರೈ ಗೋಬಿನೇ ಮಾಡು ಅಂತ. ಅಂದರೆ ನಂಗೆ ಒಗ್ಗರಣೆ ಮಾಡಿ ಸಾಸ್ಗಳನ್ನೆಲ್ಲ ಮಾಡಿಕೊಂಡು ಮಾಡುವಷ್ಟು ಪೇಷನ್ಸ್ ಇರಲಿಲ್ಲ, ಟೈಮೂ ಇರಲಿಲ್ಲ. ಹಾಗಾಗಿ ಬೆಳಗ್ಗೆಯಿಂದ ಕೆಲಸ ಮಾಡಿ ಸಾಕಾಗಿತ್ತು. ಜಸ್ಟ್ ಬರೀ ಡ್ರೈ ಗೋಬಿ ಮಾಡ್ತೀನಿ ಅಂತ. ಅದಕ್ಕೆ ಹ್ಞೂ ಸರಿ ಅದನ್ನೇ ಮಾಡು ಅಂತ ಅಂದರು. ಈಗ ಡ್ರೈ ಗೋಬಿ ಮಾಡ್ತಾಯಿದ್ದೀನಿ. ಇದಕ್ಕೆ ಜಾಸ್ತಿ ಆಚೆಗಡೆ ಹಾಕ್ತಾರಲ್ಲ ಆ ಥರ ಸ್ಪೈಸಿ ಪೌಡರ್ಗಳನ್ನೆಲ್ಲ ಜಾಸ್ತಿ ಏನು ಹಾಕ್ತಾಯಿಲ್ಲ. ಒಂದು ಮೂರು ಸ್ಪೂನಷ್ಟು ನಾನು ಅದಕ್ಕೆ ಕಾರ್ನ್ಫ್ಲೋರ್ ಹಾಕಿದ್ದೀನಿ. ಮೂರು ಸ್ಪೂನ್ ಆಗುವಷ್ಟು ಮೈದಾ, ರುಚಿಗೆ ಬೇಕಾಗುವಷ್ಟು ಉಪ್ಪು, ಖಾರದ ಪುಡಿ, ಜೀರಿಗೆ ಪೌಡರ್ನ ಹಾಕ್ತಾಯಿದ್ದೀನಿ. ಸ್ವಲ್ಪ ಗರಂ ಮಸಾಲ, ಹಾಗೆ ಸ್ವಲ್ಪ ಕಲರ್ಗೆ ಅರ್ಶಿನದ ಪುಡಿ ಹಾಕಿದ್ದೀನಿ. ನಾನು ಬೇರೆ ಯಾವುದೇ ಆರ್ಟಿಫಿಷಿಯಲ್ ಕಲರನ್ನು ಹಾಕ್ತಾಯಿಲ್ಲ, ಒಳ್ಳೇದಲ್ಲ, ಅದನ್ನು ತಿನ್ನಬಾರ್ದು ಅಂತ. ಸ್ವಲ್ಪ ಪೆಪ್ಪರ್ ಪೌಡರ್ ಹಾಕ್ತಾಯಿದ್ದೀನಿ. ಹಾಗೆ ಅದಕ್ಕೆ ಸ್ವಲ್ಪ ಒಂದು ಸ್ಪೂನ್ ಆಗುವಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕಿದ್ದೀನಿ. ನಾನಿಲ್ಲಿ ಕೋಸನ್ನು ಸಣ್ಣದಾಗಿ ತುರಿದ್ಬಿಟ್ಟು ಹಾಕ್ತಾಯಿದ್ದೀನಿ. ಕಟ್ ಮಾಡೋದಾದರೆ ಸಣ್ಣದಾಗಿ ಪೀಸ್ ಮಾಡಬೇಕು, ಅದಕ್ಕೆ ನಾನು ತುರಿದಾಕಿದರೆ ಬೇಗ ಆಗುತ್ತೆ ಅಂತ. ಇದಕ್ಕೆ ಕಲಸುವಾಗ ನೀರಿನ ಅವಶ್ಯಕತೆಯೇ ಬರೋದಿಲ್ಲ, ಕೋಸಲ್ಲೇ ಚೆನ್ನಾಗಿ ನೀರು ಬಿಟ್ಕೊಳ್ಳುತ್ತೆ. ಸಣ್ಣದಾಗಿ ಉಂಡೆ ಮಾಡಿ ಬೇಯಿಸ್ಕೊಂಡ್ರೆ ಗೋಬಿ ರೆಡಿ ಆಗುತ್ತೆ. ಸಣ್ಣದಾಗಿ ಉಂಡೆ ಮಾಡಿ ಹಾಕ್ಕೊಂಡು ಬೇಯಿಸ್ಕೊಂಡ್ರೆ ಡ್ರೈ ಗೋಬಿ ರೆಡಿ ಆಗುತ್ತೆ. ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿ ಬಂದಿತ್ತು. ನಾನು ಇದಕ್ಕೆ ಯಾವುದೇ ಆರ್ಟಿಫಿಷಿಯಲ್ ಕಲರ್ ಆಗಲಿ ಯಾವುದನ್ನು ಕೂಡ ಆ್ಯಡ್ ಮಾಡಿಲ್ಲ, ಹಾಗಾಗಿ ಕಲರ್ ಸ್ವಲ್ಪ ಕಡಿಮೆ ಅಂತ ಅನ್ನಿಸ್ಬಹುದು. ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಇಲ್ಲೇ ಮುಗಿಸ್ತಾ ಇದ್ದೀನಿ. ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಸಿಗ್ತೀನಿ ಮುಂದಿನ ಹೊಸ ವ್ಲಾಗಲ್ಲಿ. Thank you.